ಮದ್ವೆ ಆಗದೆ ಇರೋರು ತುಂಬಾ ಹೆಣ್ಮಕ್ಳು ಬಂದಿದ್ರು. ಮಕ್ಳುಗಳು ಓದ್ದೇ ಇರೋರು, ಅಮ್ಮ ನನ್ಗೆ ವಿದ್ಯೆ ಹತ್ತುತ್ತಿಲ್ಲ ಅಂತ ಬಂದು ನನ್ ಮಗುಗೆ ವಿದ್ಯಾದಾನ ಮಾಡಮ್ಮ ಅಂತ ಯಾರು ಬಂದು ಬೇಡ್ಕೊಂಡು ಹೋಯ್ತಾರೆ, ಅಂಥವ್ರಿಗೂನು ಮಕ್ಳುಗಳಿಗೆ ವಿದ್ಯೆ ಅನ್ನೋದು ಚೆನ್ನಾಗ್ ಹತ್ತೈತೆ.
ಈ ತಾಯಿ ನೆಲಮೂರ್ತಿಯಾಗಿರ್ತಕ್ಕಂಥ ದೇವತೆ, ಯಾರು ಆಚಾರಿ ಕೆತ್ತಿ ಮಡಗಿಸಿರೋಂಥ ದೇವತೆ ಅಲ್ಲ. ಇವಳು ಭೂಮಿಯಿಂದಲೇ ಉತ್ಪತ್ತಿ ಆಗಿರ್ತಕ್ಕಂಥ ಆ ತಾಯಿ, ಇವಳಲ್ಲಿ ಅಖಂಡವಾದ ಶಕ್ತಿ ಐತೆ.
ಎಡಗಡೆ ಕೊಟ್ಟರೆ ಆಗಲ್ಲ ಅಂತ ಬಲಗಡೆ ಕೊಟ್ಟರೆ ಆಯ್ತದೆ ಅಂತ. ಆಮೇಲೆ ಕಾಸು ಅಂಟಿಸ್ತಾರೆ. ಕೆಲಸ ಆಗಬೇಕು ಅಂದರೆ ಒಂದು ಒಂದು ರೂಪಾಯಿ ಎರಡು ರೂಪಾಯಿ ಹಿಂಗೆ ಅಂಟಿಸ್ತಾರೆ.
ಇನ್ನೊಬ್ರು ಒಡವೆ ಕಳ್ಕೊಂಡು ಗೋಳಾಡ್ತಿರೋ ಅವ್ರನ್ನೂ ಇಲ್ಲಿ ಕರ್ಕೊಂಬಂದು ಅವ್ರಿಗೆ ಇವತ್ತು ಒಡವೆನೂ ಸಿಕ್ಕವೆ ಅವಳಿಂದವ. ಅಮ್ಮ ಏನು ಹೂ ಪ್ರಸಾದ ಕೊಟ್ಟರೂ ನಮಗೆ ಒಳ್ಳೇದಾಗುತ್ತೆ. ಅಮ್ಮ ಮೈ ಮೇಲೆ ಬಂದು ಹೇಳಿದ್ರೂ ನಮಗೆ ಒಳ್ಳೇದಾಗುತ್ತೆ.
ತೊಟ್ಲಲ್ಲಿರೋ ಮಕ್ಳುಗಳಿಗೆ ಚೀಟ್ ಹಾಕಿಸ್ತಾರೆ. ಅದನ್ನ ಹಾಕಿಸ್ಕೊಂಡು ಹೋದ್ರೆ ಮಕ್ಳಿಗೆ ಬೇಗ ಗುಣ ಆಗುತ್ತೆ. ದೊಡ್ಡೋರಿಗೇನು ಯಂತ್ರ ಹಾಕ್ತಾರೆ, ಮತ್ತೆ ತಡೆ ಓಡಿಸ್ಕೋಬೋದು.
ನೈಟು ಒಬ್ರನ್ನ ಎತ್ಕೊಂಡು ಬಂದ್ರು ಆಟೋದಲ್ಲಿ. ಇವ್ರನ್ನ ಯಾಕೆ ತಂದಿದ್ದೀರ ಇಲ್ಲಿ ಆಟೋದಲ್ಲಿ, ಆಸ್ಪತ್ರೆಗೆ ಕರ್ಕೊಂಡೋಗಿ ಅಂದೆ. ಇಲ್ಲಿ ಒಂದು ನೈಟ್ ತಂಗಿದ್ಕೆ ಬೆಳಗ್ಗೆ ಎದ್ದು ನಡ್ಕೊಂಡು ಹೋದ್ರು ಅವರು.
ನೂರ್ ಕಿಲೋಮೀಟರ್ ಆಗುತ್ತೆ. ಬ್ಯಾಂಗ್ಳೂರಲ್ಲಿ ಬಸ್ ಹತ್ತಿದ್ರೆ ಬೆಳ್ಳೂರು ಕ್ರಾಸಲ್ಲಿ ಇಳಿದ್ರೆ ಮಾರದೇವನಹಳ್ಳಿ ಅಂತ ಕೇಳಿದ್ರೆ, ಬೆಳ್ಳೂರು ಕ್ರಾಸಲ್ಲಿ ಇಳ್ದು ಮಾರದೇವನಹಳ್ಳಿ ಅಂತ ಕೇಳಿದ್ರೆ ಯಾರು ಹೇಳ್ತಾರೆ ಆಟೋದಲ್ಲಿ, ಕೇಳ್ಕೊಂಡ್ ಬರ್ಬೋದು. ಮತ್ತೆ ಫೋನ್ ಮಾಡ್ಕೊಂಡು ಬರ್ರಿ.
ಎದ್ದೇಳು ಎಲ್ಲವರೇ ಎಷ್ಟೊತ್ತು ಸುಖ ನಿದ್ರೆ ಆನೆ ಬಂದಾವೆ ಆರ ಮಗಲ ಗಂಟೆ ಕಾಡದ ಎದ್ದೇಳು ರೇಣುಕಾ ಆನೆ ಬಂದಾವೆ ಆರ ಮನೆಗೆ ಕಂಚೇನ ಚೇವಡಿಗೆ ಎಲ್ಲವಗೆ ಮಿಂಚಳೆವ ಸೋಳೆವಲ್ಲೋ ಕಂಚೇನ ಚೇವಡಿಗೆ ಎಲ್ಲವಗೆ ಮಿಂಚಳೆವ ಸೋಳೆವಲ್ಲೋ ಕೆಂಚೇನೆ ನಾರ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಉದ್ಭವ ಮೂರ್ತಿ ಇಲ್ಲೇ ದೇವಸ್ಥಾನ ಪಾಯ ಮಾಡಬೇಕಾದ್ರೆ ಸಿಕ್ಕಿರೋದು. ಅಲ್ಲೇ ಉತ್ತನು ಬೆಳೆದಿತ್ತು, ಅದ್ರ ಮಧ್ಯ ಆ ಉದ್ಭವ ಮೂರ್ತಿನೂ ಇತ್ತು.
ಈ ತಾಯಿ ನೆಲಮೂರ್ತಿಯಾಗಿರ್ತಕ್ಕಂಥ ದೇವತೆ, ಯಾರು ಆಚಾರಿ ಕೆತ್ತಿ ಮಡಗಿಸಿರೋಂಥ ದೇವತೆ ಅಲ್ಲ. ಇವಳು ಭೂಮಿಯಿಂದಲೇ ಉತ್ಪತ್ತಿ ಆಗಿರ್ತಕ್ಕಂಥ ಆ ತಾಯಿ, ಇವಳಲ್ಲಿ ಅಖಂಡವಾದ ಶಕ್ತಿ ಐತೆ.
ಆ ತಾಯಿಗೆ ಇಷ್ಟವಾದ ಬೇವಿನ ಮರ ಇದು, ಅಷ್ಟು ಶಕ್ತಿ ಇದೆ ಈ ಬೇವಿನ ಮರದಲ್ಲಿ.
ಅಮ್ಮಂಗೆ ಹೂವು ಧರಿಸ್ತೀವಿ. ಅಲ್ಲಿ ಅವ್ರಿಗೇನು ಒಳ್ಳೇದು ಅಂತ ಕೇಳ್ಕೊತಾರೆ, ಅದಕ್ಕೆ ಬಲಗಡೆ ಕೊಡ್ತಾಳೆ, ಇಲ್ಲ ಅಂದರೆ ಎಡಗಡೆ ಕೊಡ್ತಾಳೆ.
ಇಲ್ಲಿ ಅಮ್ಮ ನೆಲಗೊಂಡ ಟೈಮಲ್ಲಿ ಏನೂ ಇರಲಿಲ್ಲ. ಈ ಅಮ್ಮ ಯಾವಾಗ ನೆಲಗೊಂಡ ಆದಮೇಲೆ ಇದು ಈಚಲ ಮರ ಉಂಟ್ಕ ಉಟ್ಕತ್ತು. ದೇವಸ್ಥಾನ ಎದುರಿಗೆ ಬಾಗಿಲಿಗೆ ಉಟ್ಕೊಂಡೈತೆ.
ಎಡಗಡೆ ಕೊಟ್ಟರೆ ಆಗಲ್ಲ ಅಂತ ಬಲಗಡೆ ಕೊಟ್ಟರೆ ಆಯ್ತದೆ ಅಂತ. ಆಮೇಲೆ ಕಾಸು ಅಂಟಿಸ್ತಾರೆ, ಕೆಲಸ ಆಗಬೇಕು ಅಂದರೆ ಒಂದು ಒಂದು ರೂಪಾಯಿ ಎರಡು ರೂಪಾಯಿ ಹಿಂಗೆ ಅಂಟಿಸ್ತಾರೆ. ಅವ್ರಿಗೆ ಆಯ್ತದೆ ಅಂದರೆ ಹಿಡ್ಕತ್ತದೆ, ಇಲ್ಲ ಅಂದರೆ ಹಿಡ್ಕೊಳ್ಳಲ್ಲ. ಅದೇ ಹರಕೆ ಕಟ್ಟೋದು, ಒಂದು ಕಾಲು ರೂಪಾಯಿ ಹರಕೆ ಕಟ್ಟೋದು ತ್ರಿಶೂಲಕ್ಕೆ. ಆಮೇಲೆ ಕಾಯಿ ಕಟ್ಟೋದು, ಈ ಒಂದು ರೂಪಾಯಿ ಎರಡು ರೂಪಾಯಿ ಗೋಡೆಗೆ ಅಂಟಿಸೋದು, ಆ ಥರ ಹರಕೆಗಳಾಯ್ತು.
ಅಕ್ಕಪಕ್ಕ ಹಳ್ಳಿಯವರೇ ಜಾಸ್ತಿ, ಇಲ್ಲಿಲ್ಲೇ ಸುತ್ತಮುತ್ತ ಹೆಣ್ಣಿದ್ರು ಯಾರಿಗೂ ಸಿಗ್ತಿರ್ಲಿಲ್ಲ. ಅವ್ರು ಬಂದು ಇಲ್ಲಿ ಹರಕೆ ಕಟ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ಹೆಣ್ಗಳು ಸಿಕ್ಕಿ ಮದ್ವೆ ಆಗಿದೆ.
ಇಲ್ಲಿ ಉದ್ಭವ ಮೂರ್ತಿ ಆಗಿರೋದು Savadatti Yallamma. ಅವಳಿಗೆ ಹೋಗಿ ಬಂದ ಮೇಲೆ ಇಲ್ಲಿ ಉದ್ಭವ ಮೂರ್ತಿ ಆಯಿತು. ನಾವು ಚಿಕ್ಕ ಹುಡುಗಿಯಿಂದ ಕಳಸ ಒರೆಸಿದ್ರು, ಅವಾಗಿಂದ ಅವಳು ನಮಗೆ ದಯ ಆಗಿತ್ತು. ನಮ್ಮದು ಅಲೆಗೆರೆ ಮಂಡಿತವು ಇಲ್ಲಿ ಕೊಟ್ಟವ್ರೆ. ಇಲ್ಲಿ ಯಾರಿಗೂ ಎಲ್ಲಮ್ಮ ಅನ್ನೋದೇ ಅನುಭವ ಇರಲಿಲ್ಲ. ಇಲ್ಲಿ ದೇವಸ್ಥಾನ ಕಟ್ಟಿದ ಮೇಲೆ ಇಲ್ಲಿ ಎಲ್ಲಮ್ಮ ಅನ್ನೋದು ಈ ಸುತ್ತಲ ಹಳ್ಳಿಗೆಲ್ಲ ಅನುಭವ ಆಗಿತ್ತು.
ಅಮ್ಮ ಎಡಗಡಿಗೆ ಬೇವಿನ ಮರ ಉಡ್ಸ್ಕೊಂಡು ತಿರ್ಗಿ ಎದುರಿಗೆ ಹೆಚ್ಚ ಈಚಲ ಮರ ಏಳ್ಸ್ಕೊಂಡಿದೆ.
ಇನ್ನೂ ಒಬ್ರು ಒಡವೆ ಕಳ್ಕೊಂಡು ಗೋಳಾಡ್ತಿರೋ ಅವ್ರನ್ನೂ ಇಲ್ಲಿ ಕರ್ಕೊಂಬಂದು ಅವ್ರಿಗೆ ಇವತ್ತು ಒಡವೆನೂ ಸಿಕ್ಕವೆ ಅವಳಿಂದವ. ಅಮ್ಮ ಏನು ಪ ಹೂ ಪ್ರಸಾದ ಕೊಟ್ಟರೂ ನಮಗೆ ಒಳ್ಳೇದಾಗುತ್ತೆ. ಅಮ್ಮ ಮೈ ಮೇಲೆ ಬಂದು ಹೇಳಿದ್ರೂ ನಮಗೆ ಒಳ್ಳೇದಾಗುತ್ತೆ.
ನಮ್ಮ ಮಗ ಇದ್ಕಿದ್ದಂಗೆಯ ದೇಶಾಂತರ ಹೋಗದ, ಒಂದು ಮೂರು ವರ್ಷ ಪತ್ತೆನೇ ಆಗಿರಲಿಲ್ಲ. ಆಮೇಲೆ ಮೂರು ವರ್ಷದ ಮೇಲೆ ಯಾರಿಗೋ ಸಿಕ್ಕಿ ಬಂದ. ತಿರ್ಗಾ ಹೋಗೋದು, ಒಂದು ತಿಂಗಳಿರೋದು, ಹದಿನೈದು ದಿವಸ ಇರೋದು, ಹೊಂಟೋಗೋದು. ತಿಂಗಳಾರುಗಟ್ಲೆ ಬರ್ತಿರ್ಲಿಲ್ಲ. ಏನೋ ತಾಯಿ ನಮ್ಮವ್ವನ ದಯದಿಂದ ಏನೋ ಒಳ್ಳೇದು ಮಾಡವ ಒಳ್ಳೇದು ಮಾಡವ ತಾಯಿ ನಮ್ಮವ್ವ, ಅವ್ನಿಗೆ ಬುದ್ಧಿ ಕೊಡವ ಬುದ್ಧಿ ಕೊಡವ ಅನ್ನೋದಕ್ಕೆ ಇವಾಗ ಬಂದು ಈಗ ಒಂದು ವರ್ಷದಿಂದ ನೆಲೆಯಾಗಿ ಅವನೇ ಕಣ.
ಹ್ಞೂ, ಕಷ್ಟ ಇದೆ ಅಂತ ಬಂದವ್ರೆ, ಅಕ್ಕಪಕ್ಕ ಹಳ್ಳಿಯರು ಬಂದವ್ರೆ, ತಿರ್ಗಾ ಬೆಂಗಳೂರಿಂದ ಬಂದವ್ರೆ, ಚಿಕ್ಕಮಂಗ್ಳೂರಿಂದ ಬಂದವ್ರೆ, ಭದ್ರಾವತಿಯಿಂದ ಬಂದು ಎಲ್ಲ ಕಷ್ಟ ಪರಿಹಾರ ಆಗಿದೆ.
ನಾವು ಮದುವೆ ಆಗಿ ಬಂದ ಮೇಲೆ ಇಲ್ಲಿ ಉದ್ಭವ ಮೂರ್ತಿಯಾಗಿತ್ತು. ಹಳೆ ಮನೆ ಇತ್ತು ನಮ್ಮದು, ಹಳೆ ಮನೆಯಲ್ಲಿ ಉದ್ಭವ ಮೂರ್ತಿಯಾಗಿತ್ತು. ಅದನ್ನು ಗೊತ್ತಿಲ್ಲದಲ್ಲಿ ನಾವು ಕಿತ್ತಾಕ್ಬಿಟ್ಟು ನಾವು ಮಣ್ಣು ಮೆತ್ಬಿಟ್ಟು ನಾವು ಇದು ಪೂಜೆ ಮಾಡ್ತಾಯಿದ್ದು. ಆಮೇಲೆ ನಮ್ಮ ಮನೆಯವರೆಲ್ಲ ಕಿತ್ತಾಕ್ಬಿಟ್ಟಿದ್ರು. ಆಮೇಲೆ ಚಿಕ್ಕದೊಂದು ವಿಗ್ರಹ ಮಾಡಿಸ್ಕೊಂಡು ನಾವು ಒಂದು ದೇವಸ್ಥಾನದ ಥರ ಒಳಗಡೆನೆ ಗದ್ಗೆ ಕಟ್ಸ್ಕೊಂಡು ಪೂಜೆ ಮಾಡ್ತಾಯಿದ್ದು. ಪೂಜೆ ಮಾಡ್ತಾಯಿದ್ಮೇಲೆ ಆಮೇಲೆ ಈಚಲು ಮರ ಉಟ್ಕೊತ್ತು, ಬೇವಿನ ಮರ ಉಟ್ಕೊತ್ತು, ಅರಳಿ ಮರ ಉಟ್ಕೊತ್ತು. ಅದು ಅರಳಿ ಮರ ಇಲ್ಲಿ ಮನೆ ಮುಂದೆ ಇರಬಾರ್ದು ಅಂದ್ಬಿಟ್ಟು ಅದನ್ನು ಕಿತ್ಬಿಟ್ಟು ಹೊಲದಲ್ಲಿ ನೆಡ್ತು. ಅದು ಒಣಗೋದ್ಮೇಲೆ ತಿರ್ಗಾ ಮತ್ತೆ ಈಚಲು ಮರ, ಬೇವಿನ ಮರ ಎಲ್ಲ ಇದು ಒಂದೇ ತ ಹುಟ್ತು. ಆಮೇಲೆ ನಮ್ಮ ಅಜ್ಜಿಗೆ ಹುಷಾರಿಲ್ದಂಗೆ ಆಯಿತು. ಅವ್ರನ್ನ ಆಸ್ಪತ್ರೆಗೆಲ್ಲ ತಗೊಂಡೋದು ಆಗಲಿಲ್ಲ. ಡಾಕ್ಟ್ರು ಯಾಕೆ ತಂದ್ಬಿಟ್ರಿ, ತಗೊಂಡು ಹೊಂಟೋಗಿ ಅಂದರು. ಸರಿ ಅಂದ್ಬಿಟ್ಟು ತಂದು ಮನೆಗೆ ಹಾಕೊಂಡು ಒಂದು ಗಂಜಿನೂ ಇಳಿತಿರ್ಲಿಲ್ಲ, ಒಂಚೂರು ನಡೀತಾನೂ ಇರಲಿಲ್ಲ, ಏನೂ ಇಲ್ಲ. ಆಮೇಲೆ ಒಬ್ಬ ಅಜ್ಜಿ ಬಂದು ಬನ್ರಪ್ಪ ಒಂದು ಮಾತು ಶಾಸ್ತ್ರ ಕೇಳ್ಕೊಬರೋಣ ಅಂತ ಹೇಳಿದ್ರು. ಅವಾಗ ಹೋದು ಹೋಗಿ ಕೇಳಿದ್ಕೆ ಇಲ್ಲಿ ಹೊಲದಲ್ಲಿ ಒಡೆದು ಮೂಡಿ ಆರು ತಿಂಗಳಾಗಿತ್ತು, ಪೂಜೆ ಪುಸ್ತಕ ಇಲ್ದಲೆ. ಅದಕ್ಕೋಸ್ಕರ ಅವಳು ಆ ಥರ ಕಾಡವಳೆ ಆ ಅಜ್ಜಿಗೆ. ಅವಳ ಹೆಸ್ರು ಹೇಳಿ ಹಸ್ರು ಗುಡ್ಲು ಹಾಕಿ ಪೂಜೆ ಮಾಡಿ ಅಜ್ಜಿಗೆ ಏನೂ ಆಗಲ್ಲ ಹುಷಾರಾಯ್ತದೆ ಅಂದರು. ಅಲ್ಲಿಂದ ಬಂದು ಅವ್ರಿಗೆ ಹರಕೆ ಕಟ್ಟಿ ತೀರ್ಥ ಹಾಕ್ತು. ಬೆಳ್ಕರಿ ಹೊತ್ತಿಗೆ ಅಜ್ಜಿ ಬಚ್ಚಲ್ ತಕ್ಕ ನಡ್ಕೊಂಡೋಯ್ತು. ಆಮೇಲೆ ಬಂದು ಹಸ್ರು ಗುಡ್ಲು ಹಾಕಿ ಚರುಪ್ ಮಾಡಿ ಪೂಜೆ ಮಾಡ್ದು. ಆವಾಗ ನಾವು ಇಲ್ಲಿ ಹಸ್ರು ಗುಡ್ಲು ಹಾಕಿ ಪೂಜೆ ಮಾಡಿ ಆಮೇಲೆ ನಾವೇ ಇಟ್ಕೆ ಕೊಯ್ಕೊಂಡು ಎಲ್ಲ ಚಿಕ್ಕದಾಗಿ ಒಂದು ದೇವಸ್ಥಾನ ಕಟ್ಕೊಂಡು ಗುದ್ಲಿಬಾಯಿಗೆ ಬಂದಿತ್ತ, ಉತ್ತ ಇತ್ತು, ಉತ್ತದಲ್ಲಿ ಅಲ್ಲೇ ಮಧ್ಯೆ ಇತ್ತಲ್ಲ, ಆಗ ಅಲ್ಲೇ ಇಟ್ಟು ಅಲ್ಲೇ ಇಟ್ಟು ಪೂಜೆ ಮಾಡ್ದು. ಪೂಜೆ ಮಾಡಿ ಆಮೇಲೆ ಐನೂರು ಕರ್ಕೊಬಂದು ಉದ್ಭವ ಮೂರ್ತಿ ಅಂದ್ಬಿಟ್ಟು ಎಲ್ಲ ಬೋದ್ರು ನಮಗೆ ಅಂತ ದೇವ್ರನ್ನ ಇದು ಮಾಡ್ತಾ ಇದ್ದೀರಂತ. ಆವಾಗ ಪೂಜೆ ಎಲ್ಲ ಮಾಡಿ ಆವಾಗ ಐನೂರು ಕರೆಸಿ ಇಷ್ಟಕ್ಕೆ ಬಂದು ನಿಂತವಳ ಅಮ್ಮ, ಮುಂದಕ್ಕೇನೋ ಜನಗಳಿಗೆ ಒಳ್ಳೇದು ಮಾಡ್ಕೊಂಡು ಹೋಗವಳೆ, ಮುಂದಕ್ಕೇನು ಒಳ್ಳೇದು ಮಾಡ್ಕೊತಾಳೆ ನೋಡಿ. ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ದಿವಸ ಅಭಿಷೇಕ, ಮಂಗಳವಾರ ಶುಕ್ರವಾರ ಪೂಜೆ ಆಯ್ತದೆ, ವಿಶೇಷ ಪೂಜೆ ಇವೆಲ್ಲ ಮಾಡ್ತಾ ಇರ್ತೀವಿ. ಬಂದಂಥವ್ರು ಕೇಳ್ಕೊಂಡು ಅಮ್ಮನ್ ಕೇಳ್ಕೊಂಡು ಹೋಯ್ತಾರೆ, ಪ್ರಸಾದ ಕೇಳ್ಕೊಂಡು ಹೋಯ್ತಾರೆ. ಸರ್ಪ ಬಂದಿಂದದು ಎಲ್ಲ ಮಾಡೋದು. ನಮ್ಮ ಅಜ್ಜಿಗೆಲ್ಲ ಒಂದ್ ಎರಡು ಮೂರು ಸಲ ಕಾಣಿಸ್ಕೊಂಡು ಆಮೇಲೆ ಹುಷಾರಿಲ್ದಂಗೆ ಆಗಿತ್ತು ಅವ್ರಿಗೆ. ಅವಾಗ ಅಲ್ಲಿವರೆಗಂಟ ನಮ್ಗೆ ಗೊತ್ತಿರ್ಲಿಲ್ಲ. ಆಮೇಲೆ ಅದು ಕಾಣಿಸ್ಕೊಂಡು ಆಮೇಲೆ ಗೊತ್ತಿಲ್ಲ ಅಂದಮೇಲೆ ಆಮೇಲೆ ಆ ಅಜ್ಜಿಗೆ ಹುಷಾರಿಲ್ದಂಗೆ ಆದ್ಮೇಲೆ ಇಲ್ಲಿ ನಮಗೆ ಅವಳೆ ಅಂತ ಗೊತ್ತಾಗಿತ್ತು. ಅವ್ರಿಗೆ ಸೊಂಟ ನೋವು, ಕೈಕಾಲು ಹೊಡ್ತ ಅನ್ನೋರಿಗೆ ಧೂಳ್ತ ಎಲ್ಲ ಕೊಡ್ತೀವಿ, ತಡೆ ಹೊಡಿಸ್ತೀವಿ. ಆವಾಗ ಹುಷಾರಾಯ್ತು ಅಂತ ಮತ್ತೆ ಬರ್ತಾರೆ. ಆಮೇಲೆ ತಿರ್ಗಾ ಇನ್ನು ಅದು ಹಸಾಗ ಹುಷಾರಿಲ್ಲ ಅಂದಾಗ ನಿಂಬೆ ಫಲ ಕೊಟ್ಟು ಧೂಳ್ತ ಕೊಡ್ತೀವಿ, ಅದನ್ನು ತಗೊಂಡೋಯ್ತಾರೆ. ಅದನ್ನೆಲ್ಲ ಸವರ್ಕೊಂಡು ಒಂದು ಮೂರು ದಿವಸ ಆದಮೇಲೆ ಪರವಾಗಿಲ್ಲ ಅಂತ ಮತ್ತೆ ಬರ್ತಾರೆ. ಮಕ್ಕಳಾಗದೆ ಇರೋರು ಬರ್ತಾರೆ. ಇಲ್ಲೇ ನಮ್ಮೂರಲ್ಲೇ ಬಂದು ಕೇಳ್ಕೊಂಡೋಗವ್ರೆ. ಅವಳು ಕೊಟ್ ಕೊಟ್ಟಾಗ ಬಲಗಡಿಗೆ ಬಂದೈತೆ, ಇಲ್ಲ ಅಂತ ಎಡಗಡಿಗೆ ಕೊಟ್ಟ ಮೇಲೆ ಬಂದಿಲ್ಲ. ಇಲ್ಲೇ ನಮ್ಮೂರಲ್ಲೇ ಬೋರ್ ನೀರು ಸುಮಾರು ಜನ ಬಂದು ಕೇಳ್ಕೊಂಡು ಹೋಗೋರೆ, ನೀರು ಬಂದೈತೆ, ಪೂಜೆ ಮಾಡಿಸ್ಕೊಂಡು ಹೋಗವ್ರೆ. ಬಂದ ಮೇಲೆ ಭದ್ರಾವತಿಯವರು ಅವ್ರ ಮಗನಿಗೇನೋ ಹುಷಾರಿಲ್ಲ ಅಂದ್ಬಿಟ್ಟು ಅವ್ರ ತ ಸೊಸೆ ನಿನ್ನ ಮಗನೇ ಗಾಳಿ ಆಗವನೆ ಅಂತ ಎಲ್ಲ ಸುಮಾರು ದೇವ್ರಿಗೆಲ್ಲ ಹೋಗಿದ್ರು. ಆಮೇಲೆ ಲಾಸ್ಟ್ಗೆ ಇಲ್ಲಿಗೆ ಬಂದಮೇಲೆ ಇಲ್ಲ ಕಣವ ಆಗಿಲ್ಲ ಅಂತ ಅಮ್ಮ ಹೇಳಿದ್ಮೇಲೆ ಅವ್ರು ಬಂದು ಅವ್ರಿಗೂ ಒಳ್ಳೇದಾದ್ಮೇಲೆ ಅವ್ರ ಮಗಳನ್ನ ಅವ್ರ ತಂಗಿನ ಎಲ್ಲ ಕರ್ಕೊಬಂದು ಹೋದ್ರು. ಸೌದತ್ತಿ ಎಲ್ಲ ಮನೆ, ನಾವು ಸೌದತ್ತಿಗೆ ಹೋಗಿದ್ದ. ಫಸ್ಟ್ ಜಡೆ ಎಲ್ಲ ಬಂದಿತ್ತು ನನಗೆ, ಅದನ್ನೆಲ್ಲ ನನ್ನ ಜನ ಆಡ್ಕತ್ತಾರೆ ಅಂತೆಲ್ಲ ಕೂದಾಕ್ಬಿಟ್ಟೆ. ಕೂದಾಕಿದ್ಮೇಲೆ ನನಗೆ ಭಾರಿ ಕಷ್ಟ ಬಂತು. ಕಷ್ಟ ಬಂದಮೇಲೆ ಆಮೇಲೆ ಸೌದತ್ತಿಗೆ ಹೋಗಿ ಜಡೆ ಬಿಟ್ಬಿಟ್ಟು ಬಂದ ಮೇಲೆ ಇಲ್ಲಿ ಆ ಸಣ್ಣ ದೇವ್ರು ಮಾಡಿಸಿ ಪೂಜೆ ಮಾಡ್ತಿರ್ಬೇಕಾದ್ರೆ ಉದ್ಭವ ಮೂರ್ತಿ ಆಗಿ ಇಲ್ಲಿ ನಿನ್ ನೆಲೆಯಾಗಿ ನಿಂತಿದ್ಲು. ಇಲ್ಲೇ ನಮ್ಮೂರಲ್ಲೇ ಒಂದು ದಿವಸ ಹುಷಾರಿಲ್ದಲ್ಲೇ ಆರೆಕೋಲು ಇಟ್ಕೊಬಿಟ್ಟು ಬಿದ್ದೋಗಿತ್ತು. ಹಿಂಗೆ ಒಬ್ರು ಸಾಧು ಹೋದ್ರಂತೆ, ನೋಡಮ್ಮ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗು, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬ, ನಿಂಬೆಹಣ್ಣು ತಂದು ಕಟ್ಟು ಅಂತ ಹೇಳಿದ್ರು. ಆವಾಗ ಅವ್ರು ಸಂಜೆ ಹೊತ್ತಿಗೆ ಬಂದರು, ಒಂದು ಇಂಬಿ ಫಲನ ಧೂಳು ತಂದು ಕೊಟ್ಟೆ. ಆವಾಗ ಅದು ತಗೊಂಡೋಗಿ ತೀರ್ಥ ಹಾಕಿ ಧೂಳು ಸವರದ ಮೇಲೆ ಅದ್ರಾಗ ಅದೇ ಎದ್ದು ನಿಂತ್ಕೊ.
ನನಗೆ ಬಂದಮೇಲೆ ಅವಳು ಚೆನ್ನಾಗಿ ಕಷ್ಟ ಎಲ್ಲ ಪರಿಹಾರ ಮಾಡಿಕೊಟ್ಲು. ನನಗೂ ತುಂಬಾ ಕಷ್ಟ ಇತ್ತು, ನಮ್ಮ ಮನೇಲೆಲ್ಲ ತುಂಬ ಕಷ್ಟ ಇತ್ತು. ಒಂದೊಂದು ಒಂದೊಂದೆಲ್ಲ ನನಗೆ ಪರಿಹಾರ ಮಾಡಿಕೊಟ್ಟವಳೆ. ಏನು ನನ್ಗೆ ಅವಳಿಂದ ಕೈ ಹಿಡ್ದಿಲ್ಲ ಅನ್ನಂಗೆ ಏನಿಲ್ಲ, ಎಲ್ಲ ನನ್ಗೆ ಒಳ್ಳೇದಾಗೈತೆ. ಇನ್ನೂ ಮಾಡಿಕೊಡ್ಬೇಕು, ಮಾಡಿಕೊಡ್ತಾಳೆ, ಆ ನಂಬಿಕೆ ನನಗೈತೆ, ಮಾಡಿಕೊಡ್ತಾಳೆ. ನಾನು ಸುಮಾರು ಜನ ಇಲ್ಲಿಗೆ ಅವಳಿಂದ ಒಳ್ಳೇದಾಗೈತೆ ಅಂತ ಕಷ್ಟದಲ್ಲಿದ್ದವ್ರನ್ನೆಲ್ಲವ ಹಿಂಗೆ ಅಟ್ಕೊಂಡು ನಮ್ಮ ಮನೇಲಿ ಹಿಂಗೆ ಯಾರೋ ಹೊರ್ಟೋಗವ್ರೆ ಹಂಗೆ ಹಿಂಗೆ ಅಂದಾಗೆಲ್ಲ ಕರ್ಕೊಂಡು ಮಧ್ಯಾಹ್ನ ಟೈಮೇ ಬಂದಿದ್ದೀನಿ. ಆವಾಗ ಅಮ್ಮ ಹೇಳಿದ್ದು, ಇಲ್ಲ ಇಲ್ಲೇ ಅವರೇ, ಇಂಥ ತಲೆ ಅವರೇ, ಹುಡ್ಕಕ್ಕೆ ಹೋಗಬೇಡಿ, ಇಷ್ಟೇ ದಿವ್ಸಕ್ಕೆ ಬರ್ತಾಳೆ ಅಂತ ಹೇಳಿದರು. ಅದೇ ಟೈಮಿಗೆ ಅವರು ಬಂದರು, ಅವರು ಹರಕೆ ಹೊತ್ಕೊಂಡಿದ್ರು, ಎಲ್ಲ ಮಾಡ್ತಾವ್ರೆ ಅವ್ರುವೆ.
ಕೆಲಸ ಇಲ್ದ್ರಂಗೆ ಓಡಾಡ್ತಿದ್ದೆ, ಈಗ ಕೆಲಸ ಸಿಕ್ಕೈತೆ, ಎಲ್ಲ ಅನುಕೂಲ ಆಗೈತೆ. ಮನೆಯಲ್ಲಿ ಜಗಳಗಳಿಲ್ಲ, ಏನಿಲ್ಲ, ನೆಮ್ಮದಿಯಾಗಿದ್ದೀನಿ.
ಇದು ಮಾರದೇವನಹಳ್ಳಿ ಪ್ಲೇಸು. ಇಲ್ಲಿಗೆ ಬರ್ಬೇಕು ಅಂದ್ರೆ ಬ್ಯಾಂಗ್ಳೂರಿಂದ ನೂರ್ ಕಿಲೋಮೀಟರ್ ಆಗುತ್ತೆ. ಬ್ಯಾಂಗ್ಳೂರಲ್ಲಿ ಬಸ್ ಹತ್ತಿದ್ರೆ ಬೆಳ್ಳೂರ್ ಕ್ರಾಸಲ್ಲಿ ಇಳಿದ್ರೆ ಮಾರದೇವನಹಳ್ಳಿ ಅಂತ ಕೇಳಿದ್ರೆ, ಬೆಳ್ಳೂರ್ ಕ್ರಾಸಲ್ಲಿ ಇಳ್ದು ಮಾರದೇವನಹಳ್ಳಿ ಅಂತ ಕೇಳಿದ್ರೆ ಯಾರು ಹೇಳ್ತಾರೆ ಆಟೋದಲ್ಲಿ, ಕೇಳ್ಕೊಂಡ್ ಬರ್ಬೋದು. ಮತ್ತೆ ಫೋನ್ ಮಾಡ್ಕೊಂಡು ಬರ್ರಿ. ಬರೋರು ಯಾರು ಬರ ಅಂತ ಭಕ್ತಾದಿಗಳು ಇರ್ತೀರಾ, ಅವರು ಫಸ್ಟೇ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ಕೊಂಡು ನೀವು ಬನ್ನಿ. ಅಡ್ರೆಸ್ ಕೇಳ್ಕೊಂಡು ಬರ್ಬೇಕು ಅಂದ್ರೆ ಬೆಂಗಳೂರಿಂದ ಬರೋರು, ಮಂಡ್ಯದಿಂದ ಬರೋರು ಎಪ್ಪತ್ತು ಕಿಲೋಮೀಟರ್ ಆಯ್ತದೆ. ಮಂಡ್ಯದಿಂದ ಬಸ್ ಹತ್ತಿದ್ರೆ ನಾಗಮಂಗ್ಲದಲ್ಲಿ ಇಳಿಬೋದು. ನಾಗಮಂಗ್ಲದಲ್ಲಿ ಬಸ್ ಹತ್ತಿ ಬೆಳ್ಳೂರು ಕ್ರಾಸ್ ಇಳ್ದು ಮತ್ತೆ ಈ ಕಡೆ ಬರ್ಬೇಕು ಅಂದ್ರೆ ಆಟೋದಲ್ಲಿ ಬರ್ಬೇಕು. ಮತ್ತೆ ಹಾಸನಿಂದ ಬರ್ಬೇಕಂದ್ರೂ ಅಷ್ಟೇನೆ, ಎಲ್ಲಿಂದ ಬಂದ್ರೂ ಬೆಳ್ಳೂರು ಕ್ರಾಸೇನೆ ಸೆಂಟರು. ಬೆಳ್ಳೂರು ಕ್ರಾಸಲ್ಲಿ ಇಳಿದ್ರೆ ಆಟೋದಲ್ಲೇ ಬರ್ಬೇಕು ಇಲ್ಲಿಗೆ. ಮಂಡ್ಯ ಜಿಲ್ಲೆ ನಾಗಮಂಗ್ಲ ತಾಲೂಕು ಬೆಳ್ಳೂರು ಹೋಬ್ಳಿ. ಇಲ್ಲಿ ಮಕ್ಳಿಗೆ ಜ್ವರ ಬಂದಾಗ ಕರ್ಕೊ ಬಂದು ತಾಯ್ತ ಹಾಕಿಸ್ಕೊಂಡ್ರೆ ಮತ್ತೆ ಚೀಟು ಅಂತ ಹಾಕ್ತಾರೆ. ಚಿಕ್ಕ ಮಕ್ಳಿಗೆ, ತೊಟ್ಲಲ್ಲಿರೋ ಮಕ್ಳುಗಳಿಗೆ ಚೀಟ್ ಹಾಕಿಸ್ತಾರೆ. ಅದನ್ನ ಹಾಕಿಸ್ಕೊಂಡೋದ್ರೆ ಮಕ್ಳಿಗೆ ಬೇಗ ಗುಣ ಆಗುತ್ತೆ. ದೊಡ್ಡೋರಿಗೇನು ಯಂತ್ರ ಹಾಕ್ತಾರೆ, ಮತ್ತೆ ತಡೆ ಓಡಿಸ್ಕೋಬೋದು. ಪ್ರತಿ ಶುಕ್ರವಾರ ಪ್ರತಿ ಮಂಗಳವಾರ ಪೂಜೆಗೆ ಬಂದಾಗ ನಿಮ್ಗೇನೇ ಕಷ್ಟ ಪರಿಹಾರ ಆಗ್ಬೇಕು ಅಂದ್ರೆ ಒಂದು ತಡೆ ಅಂತ ಓಡಿಸ್ಕೊಂಡ್ರೆ ಅದು ಬೇಗ ಪರಿಹಾರ ಆಗುತ್ತೆ. ತಡೆ ಓಡಿಸ್ಕೊಂಡು ಹೋದ್ಮೇಲೆ ಇಲ್ಲಿ ಮಕ್ಳನ್ನ ಕರ್ಕೊ ಬಂದು ಯಾರಿಗಾನ ಮಕ್ಳಿಗೆ ತುಂಬಾ ಚಳಿ ಜ್ವರ ಬಂದಾಗ ಯಂತ್ರ ಹಾಕಿಸ್ಕೊಂಡು ಹೋಗೋದು, ಮತ್ತೆ ದೊಡ್ಡೋರಿಗೆ ಏನೋ ಶಂಕೆ ತರ ಆಗಿದೆ ಅಂತ ಎಲ್ಲ ಹೇಳ್ದಾಗ ಶಂಕೆ ನೀರು ಅಂತ ಹಾಕ್ತಾರೆ. ಹುಣ್ಣಿಮೆ ದಿನ ಮತ್ತೆ ಅಮಾವಾಸ್ಯೆ ದಿನ ಎರಡು ದಿನ ಮಾತ್ರ ಅದನ್ನ ಹಾಕೋದು. ಬಂದು ಅದನ್ನ ಹಾಕಿಸ್ಕೊಂಡು ಹೋದ್ರೆ ಪರಿಹಾರ ಬೇಗ ಸಿಗುತ್ತೆ. ಅಮ್ಮನ್ ಸನ್ನಿಧಿಗೆ ಬಂದು ನಿಮ್ಮ ಭಕ್ತಿಯಿಂದ ನೀವು ಬೇಡ್ಕೊಂಡು ಶಂಕೆ ನೀರ್ ಹಾಕಿಸ್ಕೊಂಡು ಹೋದ್ರೆ ಬೇಗ ಪರಿಹಾರ ಸಿಗುತ್ತೆ. ಇಲ್ಲಿ ಪೂಜೆ ಮಾಡೋದು ಬೆಳಗಿನ ಜಾವ ಐದ್ ಗಂಟೆಗೆ ಪೂಜೆ ಮಾಡ್ತಾರೆ. ಭಕ್ತಾದಿಗಳು ಬರೋದು ಅವರ ಅನುಕೂಲ ತಕ್ಕನಾಗಿ ಪೂಜೆಗೆ ಬರ್ತಾರೆ. ಇಲ್ಲಿ ಇಷ್ಟೇ ಟೈಮಿಂಗ್ಸ್ ಅಂತ ಯಾರು ಬರೋದಿಲ್ಲ. ಭಕ್ತಾದಿಗಳು ಅವರ ಸಮಯ ತಕ್ಕನಾಗಿ ಅವರ ಸಮಯ ಮಾಡ್ಕೊಂಡು ಬರ್ತಾರೆ. ಆವಾಗ ಇಲ್ಲಿ ಅರ್ಚಕರು ಇದೇ ಸಮಯಕ್ಕೆ ಬನ್ನಿ ಅಂತ ಯಾರು ಹೇಳಲ್ಲ, ಬಂದಾಗ ಮಾಡ್ಕೊಡ್ತಾರೆ ಪೂಜೆನ. ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಆಯ್ತದೆ, Renuka Yellamma ಅಂತ ಜಾತ್ರೆನೇ ಮಾಡ್ತಾರೆ. ಮಂಗಳವಾರ ಶುಕ್ರವಾರ, ಪ್ರತಿ ಮಂಗಳವಾರ ಶುಕ್ರವಾರ ಪೂಜೆ ಮಾಡ್ತಾರೆ. ಬೆಳಗ್ಗೆ ಹೂವ ಕೇಳೋರಿದ್ರೆ ಹೂವ ಕೇಳ್ಕೊಬೋದು. ಮತ್ತೆ ನಾವು ಹೂವ ಕೇಳಿದ್ರೆ ನಮ್ಗೆ ಗೊತ್ತಾಗ್ತಿಲ್ಲ ಅನ್ನೋರಿದ್ರೆ ಅಮ್ಮನ ಮೈ ಮೇಲೆ ಬಂದಾಗ ನೀವು ಪರಿಹಾರನ ಕಂಡ್ಕೋಬೋದು. ಮತ್ತೆ ಅದಲ್ದಲೆ ಯಾವತ್ತು ನೀವು ಬರ್ತೀರಾ ಅದಕ್ಕಿನ್ನ ಮುಂಚೆ ಕಾಲ್ ಮಾಡಿ ಬರ್ಬೇಕು. ದುಡ್ಡಿಗೆ ಅಂತ ಯಾರು ಬಂದಿಲ್ಲ, ಆ ಕಷ್ಟ ಇರೋರು ಬಂದು ನಿಮ್ಗೆ ಎಷ್ಟು ನಿಮ್ ಕೈಯಲ್ಲಿ ಏನು ಕೊಡಕ್ಕಾಗುತ್ತೆ ಅದನ್ನ ಅಮ್ಮನ ಹತ್ರ ಇಟ್ಟಿ, ನಿಮ್ಗೆ ಒಂದ್ ರೂಪಾಯೇ ಆಗ್ಲಿ ಅದನ್ನ ಇಟ್ಟಿ ಅಮ್ಮನ ಹತ್ರ ಎಲ್ಲಡ್ಕೆ ಮೇಲೆ ಇಟ್ಟಿ ನೀವು ಬೇಡ್ಕೊಂಡು, ಅಮ್ಮ ನನ್ಗಿಂತ ಕಷ್ಟ ಪರಿಹಾರ ಮಾಡಿಕೊಡು, ನನ್ನ ಭಕ್ತಿಯಲ್ಲಿ ನಾನು ಏನಾಗುತ್ತೆ ಅದನ್ನ ನಿನ್ಗೆ ಕೊಡ್ತೀನಿ ಅಂತ ಬೇಡ್ಕೊಂಡಷ್ಟು ಅಮ್ಮ ಬೇಗ ಒಲ್ದಿ ಬರ್ತಾಳೆ, ನಮ್ ಕಷ್ಟನೂ ಬೇಗ ಪರಿಹಾರ ಆಯ್ತದೆ. ಇಲ್ಲಿ ದುಡ್ಡು ಅಂತ ಮುಖ್ಯ ಇಲ್ಲ, ಕಷ್ಟಕ್ಕಾಗಿ ಯಾರು ಬರ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗೈತೆ. ಕಷ್ಟ ಅಂತ ಬಂದವರಿಗೆ ಅಮ್ಮ ಯಾವತ್ತೂ ಬರೀ ಕೈಲಿ ಕಳ್ಸಿಲ್ಲ, ಕಷ್ಟನ ಪರಿಹಾರ ಮಾಡೇನೆ ಕಳಿಸ್ತಿರೋದು ಅಮ್ಮ. ಇಲ್ಲಿ ನನಗ್ ಗೊತ್ತಿರೋ ರೀತಿ ಮದ್ವೆ ಆಗದೆ ಇರೋರು ತುಂಬಾ ಹೆಣ್ಮಕ್ಳು ಬಂದಿದ್ರು. ಮಕ್ಳುಗಳು ಓದ್ದೇ ಇರೋರು, ಅಮ್ಮ ನನ್ಗೆ ವಿದ್ಯೆ ಹತ್ತುತ್ತಿಲ್ಲ ಅಂತ ಬಂದು ನನ್ ಮಗುಗೆ ವಿದ್ಯಾದಾನ ಮಾಡಮ್ಮ ಅಂತ ಯಾರು ಬಂದು ಬೇಡ್ಕೊಂಡು ಹೋಯ್ತಾರೆ ಅಂತವ್ರಿಗೂನು ಮಕ್ಳುಗಳಿಗೆ ವಿದ್ಯೆ ಅನ್ನೋದು ಚೆನ್ನಾಗ್ ಹತ್ತೈತೆ. ಮದ್ವೆ ಆಗದೆ ಇರೋರ್ಗೆ, ಮತ್ತೆ ಹುಷಾರ ಇಲ್ದೇ ಇರೋರು, ಯಾರು ಮನೇಲಿ ಕಷ್ಟ ಇರೋರು, ಗಂಡ ಹೆಂಡತಿ ಜಗಳ ಮಾಡ್ಕೊಂತಾರಲ್ಲ ಅಂತವ್ರು ಅದನ್ನ ಸರಿ ಮಾಡ್ಕೋಬೇಕು ಅಂದ್ರೆ ಬಂದು ಅಮ್ಮನ ಹತ್ರ ಬೇಡ್ಕೋಬೇಕು. ಕಾಯಿ ಕಟ್ಟೋದು ಅಂದ್ರೆ ನನ್ ಕಷ್ಟ ಐತೆ ಅಮ್ಮ, ಇಷ್ಟು ದಿನದಲ್ಲಿ ನನ್ಗೆ ಪರಿಹಾರ ಮಾಡ್ಕೊಡು ಅಂತ ಕೇಳ್ಕೊಂಡು ಅಲ್ಲಿ ಹಳದಿ ಕಲರ್ ಬಟ್ಟೆಯಲ್ಲಿ ಒಂದು ತೆಂಗಿನಕಾಯಿ ಮತ್ತೆ ಹನ್ನೊಂದ್ ರೂಪಾಯಿ ಹಾಕ್ಬಿಟ್ಟಿ ಅದ್ರಲ್ಲಿ ಕಾಯಿ ಕಟ್ಟಿ ಹೋಗ್ತಾರೆ, ನನ್ ಕಷ್ಟ ಪರಿಹಾರ ಮಾಡ್ಕೊಡಮ್ಮ ಅಂತ.
ಮುಖ್ಯವಾಗಿ ಏನಪ್ಪ ಅಂದರೆ ಕೋರ್ಟ್ ಆಗಲಿ, ವ್ಯಾಜ್ಯ ಆಗಲಿ, ಜಮೀನು ವಿಚಾರ ಆಗಲಿ, ಮತ್ತು ಅದು ಹುಷಾರಿಲ್ದಲೇ ಆಗಲಿ, ಯಾವುದೇ ಬೆಳೆದಾಗಲಿ, ಕಾಯಿ ತೆಂಗು ಮತ್ತು ನೀರು ಮತ್ತು ಯಾವುದೇ ಪ್ರತಿಯೊಂದೂ ಆ ಥರ ಇದ್ದರೆ ಹರಕೆನ ಕಟ್ಟಿ ಇಲ್ಲಿ ಕಾಯಿನ ಕಟ್ಟಿ ಒಂಬತ್ತು ದಿನ ಇಪ್ಪತ್ತೊಂದು ದಿನ ಕಟ್ಟಿ ಹರಕೆನ ಮಾಡ್ಕೊಂಡು ಹೋಗ್ತಾರೆ. ನೈಟು ಒಬ್ರನ್ನ ಎತ್ಕೊಂಡು ಬಂದ್ರು ಆಟೋದಲ್ಲಿ, ಇವ್ರನ್ನ ಯಾಕೆ ತಂದಿದ್ದೀರ ಇಲ್ಲಿ ಆಟೋದಲ್ಲಿ, ಆಸ್ಪತ್ರೆಗೆ ಕರ್ಕೊಂಡೋಗಿ ಅಂದೆ. ಇಲ್ಲಿ ಒಂದು ನೈಟು ತಂಗಿದ್ಕೆ ಬೆಳಗ್ಗೆ ಎದ್ದು ನಡ್ಕೊಂಡು ಹೋದ್ರು ಅವರು. ನನಗೇನೆ ಆಶ್ಚರ್ಯ ಆಗೋಯ್ತು. ನಾವಮ್ಮ ಹೇಳಿದ್ರು, ನಾವಮ್ಮ ಹೇಳ್ದಾಗ ನಮ್ಮ ತಾಯಿ ಇದ್ದಾಳೆ, ಅವಳ ಶಕ್ತಿ ಐತೆ, ಅವಳು ಪರಿಹಾರ ಮಾಡ್ತಾಳೆ ಅಂತ. ಆಸ್ಪತ್ರೆದಾಗ್ಲಿ, ಕೋರ್ಟು ಕಚೇರಿದಾಗ್ಲಿ, ಜಮೀನ್ದಾಗ್ಲಿ, ಮನೆಯಲ್ಲಿ ಜಗಳಗಳ್ದಾಗ್ಲಿ ಎಲ್ಲ ಪ್ರತಿಯೊಂದನ್ನು ಆ ತಾಯಿ ಸನ್ನಿಧಿಗೆ ಬಂದು ಕೈ ಮುಗ್ದು ಅವ್ರು ಒಂದು ರೂಪಾಯಿ ಹರಕೆ ಆಗಲಿ ಅವ್ರ ಮನೇಲಿ ತಂದು ಹಾಕಿ ಆ ತಾಯಿಗೆ ಕೈ ಮುಗ್ದು ಮನೇಲೇನೆ ಒಂದು ಹರಕೆ ಕಟ್ಬಿಟ್ಟು ಬೇಕಾರೆ ಆ ತಾಯಿ ಸನ್ನಿಧಿಗೆ ತಲುಪಿಸಿದ್ರೆ ಅಷ್ಟೇ ಕ ಕಷ್ಟನ ನಿರ್ವಹಿಸ್ತಾಳೆ.
ಈತ ಭೂಮಿಗೆ ಬೇಕಾದ್ರೆ ಈ ಜಾಗದಲ್ಲಿ ಬಂದು ಗೋವುಗಳು ಬಿದ್ದೋಗುವು. ಅಂಥ ಸಮಯ ಬಂದು ನನಗೆ ಹೇಳಿರು ಇವರು ವೆಂಕಟೇಶಪ್ಪ. ಅಂದು ಕಾಲದಲ್ಲಿ ಬಂದು ಒಂದು ಸಲ ಮಾಡಿದೆ, ಮೂರು ಸಲ, ನಾಲ್ಕು ಸಲ, ಇಲ್ಲಿ ಆರು ಸರಿ ಈ ತಾಯಿ ಕೆಲಸ ಮಾಡಿಕೊಡ್ತಾ ಇದ್ದೀನಿ. ಆದರೆ ಈ ತಾಯಿ ಅದ್ಭುತವಾದಂಥ ದೇವತೆ. ಈ ತಾಯಿ ನೆಲ ತಳದಲ್ಲಿ ಕುಂತಿರ್ಕಂಥ ದೇವಿ. ಅದನ್ನು ಮೇಲಕ್ಕೆತ್ತಲು ಯಾವ ಪಣದ ಕೈಲೂ ಆಗಿಲ್ಲ, ಇನ್ನೂ ಆಗೋದಿಲ್ಲ. ದೂರದಿಂದ ಬರ್ಬೋದು, ಹತ್ತಿರದಿಂದ ಬರ್ಬೋದು, ಆದರೆ ತಾಯಿಗೆ ತಥೋಭಕ್ತಿಯಿಂದ ಅವರು ಬಂದು ತಾಯಿಗೆ ಶರಣಾದರೆ ಅವ್ರನ್ನ ಕಾಪಾಡದೆ ಬಿಡಲ್ಲ ಈ ಅಮ್ಮ. ದುರಾಂಕಾರದಿಂದ ಬಂದವ್ರನ್ನ ದೂರ ತಳ್ತಾಳೆ ಅಂತ ಮಹಾಶಕ್ತಿ ಮಾಮ್ಮಾಯಿ ರೇಣುಕಾ ಪರಂಜ್ಯೋತಿ ಹೇಳ್ಕೊಳ್ಳೋದಿಲ್ಲವ.